Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಎಲ್ಲಿಗೆ ಹೊರಟಿರೋದು ನೋಡ್ತಿದ್ದೀರಾ? ನಾವಿವತ್ತು ಹೊರಟಿರೋದು ಬಂದು ಮೈಸೂರಿಗೆ. ಇದು ಆಷಾಢ ಆಗಿರೋದ್ರಿಂದ ನಾವು ಪ್ರತಿ ವರ್ಷ ಆಷಾಢ ಟೈಮಲ್ಲಿ ಚಾಮುಂಡಿ ಹಿಲ್ಗೆ ಹೋಗೋದು ಅಭ್ಯಾಸ. ಸೊ ಹಾಗಾಗಿ ಈ ವರ್ಷ ಕೂಡ ಪ್ರತಿ ವರ್ಷದ ಹಾಗೆ ಚಾಮುಂಡಿ ಹಿಲ್ಗೆ ಹೋಗ್ತಾ ಇದ್ದೀವಿ. ಬನ್ನಿ, ಹೇಗೆ ಹೋಗ್ತೀವಿ ಎಲ್ಲ ನೋಡೋಣ. ನೋಡಿ, ಈಗ ತಾನೇ ರೈಲ್ವೆ ಸ್ಟೇಷನ್ಗೆ ತಲುಪಿದ್ವಿ. ನಾವು ಟ್ರೈನ್ ಮೂಲಕ ಹೋಗ್ತಾ ಇದ್ದೀವಿ ಮೈಸೂರಿಗೆ. ನೋಡಿ, ನಮ್ಮ ಟ್ರೈನ್ ಕೂಡ ಬಂತು. ಆ್ಯಂಡ್ ನಾವು ಬೆಳಗಿನ ಜಾವನೇ ಬಿಟ್ಟಿದ್ವಿ ಮನೇನ. ಸೊ ನೋಡಿ, ಈ ಥರ ಈಗ ಟ್ರೈನ್ ಬಂತು, ಈಗ ಹೊರಡಬೇಕು. I think seven thirty train, morning seven thirty ಟ್ರೈನ್ಗೆ ನಾವು ಹೊರಟಿದ್ದಿದ್ದು. ಆಲ್ರೆಡಿ ಟ್ರೈನ್ ಹತ್ತಿ ಕೂತಿದ್ದೀವಿ. ನೋಡಿ, ಈ ಥರ ಹೋಗ್ತಾ ಇದ್ದೀವಿ. ನಾವು ಟ್ರೈನಲ್ಲಿ ಹೋಗುವಾಗ ಮೈ ಮದ್ದೂರು ವಡೆ ಮಾತ್ರ ಮಿಸ್ ಮಾಡೋದೇ ಇಲ್ಲ. ಮೈಸೂರಿಗೆ ಹೋಗುವಾಗ ನೆವರ್ ಎವರ್ ಮಿಸ್ ಮಾಡೋದೇ ಇಲ್ಲ. ಮದ್ದೂರು ವಡೆ ತಿಂದೇ ತಿಂತೀವಿ. ನೋಡಿ, ಈ ಥರ ನೇಚರ್ನ ನೋಡಿಕೊಂಡು ಸಾಂಗ್ಸ್ ಕೇಳಿಕೊಂಡು ಫುಲ್ ಪೀಸ್ಫುಲ್ಲಾಗಿ ಟ್ರಾವೆಲ್ ಮಾಡ್ತಾಯಿದ್ದೀವಿ ಟ್ರೈನ್ ಜರ್ನಿನ. ಆ್ಯಂಡ್ ನಾವು ತೊಗೊಂಡಿದ್ದಿದ್ದು ಮದ್ದೂರು ವಡೆ ಬಿಸಿಯಾಗಿತ್ತು, ಬಟ್ ಕ್ರಿಸ್ಪಿಯಾಗಿರಲಿಲ್ಲ. ಸೊ ನಮಗೇನು ಇಷ್ಟ ಆಗಲಿಲ್ಲ. ಬಟ್ ಆದರೂ ತಿಂದ್ಕೊಂಡು ಹಾಗೆ ನಮ್ಮ ಜರ್ನಿನ ಮುಂದುವರ್ಸಿದ್ವಿ. ಆ್ಯಂಡ್ ಗೈಸ್, ಟ್ರೈನಲ್ಲಿ ಬ್ಯಾಂಗ್ಳೂರ್ ಟು ಮೈಸೂರು ಜರ್ನಿ ಮಾಡುವಾಗ ಅಲ್ಲಿ ನೇಚರ್ ಆಗಿರ್ಬೋದು ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಗಿಡ ಮರಗಳು ಹಾಗೂ ತೋಟಗಳಾಗಿರ್ಬೋದು. ನೋಡಿ, ಈ ಥರ ತುಂಬಾ ಸುಂದರವಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಆ್ಯಕ್ಚುಲಿ ಫೋನು, ಮೊಬೈಲ್ ಫೋನ್ಸ್ ಆ ಥರ ಏನು ಯೂಸೇ ಮಾಡೋದಿಲ್ಲ ಟ್ರಾವೆಲ್ ಮಾಡುವಾಗ. ಜಸ್ಟ್ ನೇಚರ್ನ ನೋಡ್ಕೊಂಡು ಪೀಸ್ಫುಲ್ಲಾಗಿ ಜರ್ನಿ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ Bangalore to Mysore train journey ಅಂದರೆ ತುಂಬಾ ಇಷ್ಟ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಾವು ಮೈಸೂರಿಗೆ ತಲುಪೇ ಬಿಟ್ವಿ. ಈಗ ನಮ್ಮ ಟ್ರೈನ್ ನಿಲ್ತು. ಈಗ ರೈಲ್ವೆ ಸ್ಟೇಷನ್ನ ಇಳಿದು ಹೋಗ್ತಾ ಇದ್ದೀವಿ. ನೋಡಿ, ಈ ಥರ ಆಟೋಸ್ ಎಲ್ಲ ಕಾಯ್ತಾ ಇದ್ರು. ಸೊ ಹಾಗಾಗಿ ನಾವು ಈಗ ಆಟೋ ಅಲ್ಲಿ ಹೊರಟ್ವಿ ಚಾಮುಂಡೇಶ್ವರಿ ಪಾದ ಹತ್ರ. ನಮ್ಮ ಪೇರೆಂಟ್ಸು ಬಸ್ನಲ್ಲಿ ಬರ್ತಿದ್ರು. ನಾವು, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನನ್ನ ಸಿಸ್ಟರು ಬೆಟ್ಟ ಹತ್ಕೊಂಡು ಹೋಗೋಣ ಅಂತ ಹೊರಟಿದ್ವಿ. ನೋಡಿ, ಈ ಥರ ಬೆಟ್ಟದ ಹತ್ರ ಬಂದ್ವಿ. ಇಲ್ಲಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ರು. ಸೊ ಆ್ಯಕ್ಚುಲಿ ನಾವು ಯಾವತ್ತು ಹೋಗಿದ್ದಿದ್ದು ಅಂದರೆ ಆಷಾಢ, ಕೊನೆಯ ಆಷಾಢ ಶುಕ್ರವಾರದ ಆದಮೇಲೆ ಶನಿವಾರ ಹೋಗಿದ್ದಿದ್ದು. ಆಷಾಢಕ್ಕೆ ತುಂಬಾ ರಶ್ ಇತ್ತು ಅಂತ. ಸೊ ಹಾಗಾಗಿ ನಾವು ಸ್ಯಾಟರ್ಡೆ ಹೋಗಿದ್ವಿ. ಬಟ್ ಈ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇರೋದು ತುಂಬ ಲೇಟ್ ಆಗಿದೆ, ಸಾರಿ ಅದಕ್ಕೆ. ಆ್ಯಂಡ್ ನೋಡಿ, ನಾವು ಈ ಥರ ಪೂಜೆ ಸಾಮಾನೆಲ್ಲ ತೊಗೊಂಡು, ಈ ಥರ ಹೂವು ಮತ್ತು ಕುಂಕುಮ ಎಲ್ಲ ತೊಗೊಂಡು ಅಲ್ಲಿ ಅಲ್ಲಿ ಬೆಟ್ಟದ ಕೆಳಗಡೆ ಅಲ್ಲಿ ಪಾದಕ್ಕೆ ನಾವು ಪೂಜೆ ಮಾಡ್ತಾ ಇದ್ವಿ. ನೋಡಿ, ಈ ಥರ.
ಈ ಥರ ದೇವರಿಗೆ ಪೂಜೆ ಮಾಡಿಕೊಂಡು ಸ್ಟೆಪ್ ಹತ್ತಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಪೂಜೆ ಮಾಡ್ತಾಯಿದ್ವಿ. ಆ್ಯಂಡ್ ಅಲ್ಲಿ ನಿನ್ನೆ ತಾನೇ ಮೀನ್ಸ್ ಶುಕ್ರವಾರ, ಆಷಾಢ ಶುಕ್ರವಾರ ತುಂಬಾ ರಶ್ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಪೊಲೀಸ್ ಎಲ್ಲರೂ ತುಂಬಾ ಇದ್ದರು, ಜನ ಜಾಸ್ತಿ ಇರ್ತಾರೆ ಅಲ್ವಾ, ಹಾಗಾಗಿ ತುಂಬ ಸೆಕ್ಯೂರಿಟಿ ಮೈಂಟೈನ್ ಮಾಡಿದರು. ಆ್ಯಂಡ್ ನೋಡಿ, ನಾವು ಸ್ಟೆಪ್ಸ್ ಹತ್ತಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ವಿ.
ఇట్లా వెయ్యా.
ನಮ್ಮ ಅಣ್ಣ, ಅತ್ತಿಗೆ, ನನ್ನ ಸಿಸ್ಟರು ಎಲ್ಲ ಹತ್ತುತ್ತಾ ಇದ್ದಾರೆ ನೋಡಿ. ಈ ಥರ ಸ್ಟೆಪ್ ಹತ್ಕೊಂಡು ಹೋಗ್ತಾ ಇದ್ವಿ. ಆ್ಯಂಡ್ ಪ್ರತಿ ವರ್ಷವೂ ನಾವು ಈ ಥರ ಸ್ಟೆಪ್ ಹತ್ಕೊಂಡೇ ಹೋಗೋದು. ಮೀನ್ಸ್ ಲಾಸ್ಟ್ ಇಯರ್ಸ್ ಎಲ್ಲ, ಪ್ರೀವಿಯಸ್ ಇಯರ್ಸ್ ಎಲ್ಲ ನಾವು ಅರ್ಶಿನ ಕುಂಕುಮ ಇಟ್ಕೊಂಡು ಏನಾದರೂ ಕೋರಿಕೆ ಇದ್ದರೆ ಅದನ್ನು ನೆರವೇರಲಿ ಅಂತ ನಾವು ಅರ್ಶಿನ ಕುಂಕುಮ ಇಟ್ಕೊಂಡು ಹೊರಡ್ತಾ ಇದ್ವಿ. ಬಟ್ ಈ ಸತಿ ಆಗಲಿಲ್ಲ.
ಇನ್ನೂ ಇದ್ದಾವೆ.
ಸೊ ಹಾಗಾಗಿ ಬೈ ಥ್ರೂ ಸ್ಟೆಪ್ಸೇ ಹೋದ್ವಿ. ನಮ್ಮಣ್ಣ ನೋಡಿ ಆಯ್ತಾ, ಇನ್ನೂ ಎಷ್ಟಿದೆ ಅಂತೆಲ್ಲ ಕೇಳ್ತಿದ್ದಾರೆ. ಅವ್ರು ಫಸ್ಟ್ ಟೈಮ್ ಬರ್ತಾ ಇರೋದು ಈ ಥರ ಥ್ರೂ ಸ್ಟೆಪ್ಸ್. ನಾವು ಚೆನ್ನಾಗಿರುತ್ತೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಕರ್ಕೊಂಬಂದಿದ್ವಿ. ನೋಡಿ, ಈ ಥರ ಕರ್ಪೂರ ಕೂಡ ಹಚ್ಕೊಂಡು ಹೋಗ್ತಾರೆ ತುಂಬ, ಹಾಗೂ ಮೊಣ್ಕಾಲಿನ ಮೇಲೂ ಸ್ಟೆಪ್ಸ್ನ ಹತ್ಕೊಂಡು ಹೋಗ್ತಾರೆ. ಆ್ಯಂಡ್ ಸ್ಟೆಪ್ಸ್ ನೋಡಿ ಈ ಥರ ಇದೆ ನೋಡಿ. ಎಲ್ಲರೂ ಕರ್ಪೂರ ಎಲ್ಲ ಹಚ್ಕೊಂಡು ಹೋಗ್ತಾ ಇದ್ದಾರೆ, ಮತ್ತು ಅರ್ಶಿನ ಕುಂಕುಮ ಹಚ್ಕೊಂಡು ಹೋಗೋರು ಹಚ್ಕೊಂಡು ಹೋಗ್ತಾ ಇದ್ದಾರೆ. ಈ ಸತಿ ನಾವು ಹಚ್ಕೊಂಡು ಹೋಗಿರಲಿಲ್ಲ ಅರ್ಶಿನ ಕುಂಕುಮನ.
ಹಾ, ಶಾಪ್స్ వచ్చేసిన.
ಚೆನ್ನಾಗಿತ್ತು ನೋಡಿ. ಈ ಥರ ಎಲ್ಲ ಜನ ಅಷ್ಟೊಂದೇನು ಇರಲಿಲ್ಲ, ಬಟ್ ಪರವಾಗಿಲ್ಲ. ಯಾಕಂದರೆ ನಿನ್ನೆ ತಾನೇ ಹಬ್ಬ ಆಗಿತ್ತು ಅಲ್ವಾ, ಆಷಾಢ ಶುಕ್ರವಾರ. ಸೊ ಪರವಾಗಿರಲಿಲ್ಲ. ನೋಡಿ, ಇಲ್ಲಿ ಅರ್ಧ ದಾರಿಗೆ ತಲುಪಿದ್ವಿ. ಆ್ಯಂಡ್ ಇಲ್ಲಿ ಒಂದು ರೋಡ್ ಬರುತ್ತೆ, ಅಲ್ಲಿ ವಾಟರ್ ಆಗಿರ್ಬೋದು, then ಏನಾದರೂ ಫ್ರೂಟ್ಸ್ ಆಗಿರ್ಬೋದು, ಸ್ನ್ಯಾಕ್ಸ್ ಆ ಥರ ಎಲ್ಲ ಇಟ್ಟಿರ್ತಾರೆ. ಸೊ ನಾವು ಕೂಡ ತಗೊಂಡು ತಿಂದ್ವಿ. ಮೀನ್ಸ್ ಥ್ರೂ ಸ್ಟೆಪ್ಸ್ ಬರೋರಿಗೆ ಸಹ ಸುಸ್ತಾಗಿರುತ್ತೆ ಅಲ್ವಾ, ಸೊ ಹಾಗಾಗಿ ಅಲ್ಲೆಲ್ಲ ಇಟ್ಟಿದ್ರು ನೋಡಿ. ನಾವು ಈ ಥರ ಎಲ್ಲ ನೋಡಿ, ಈ ಥರ ಗೋಲಿ ಸೋಡಾ ಅಂತೆ ಎಲ್ಲ ತಗೊಂಡು ಕುಡಿತಾ ಇದ್ವಿ. ಸ್ನ್ಯಾಕ್ಸ್ ಅಂತೆ ಎಲ್ಲ ತಗೊಂಡು ತಿಂತಾ ಇದ್ವಿ. ನಮ್ಮಣ್ಣ ಎಲ್ಲ ಕೊಡಿಸ್ತಾ ಇದ್ದ, ನಾವು ಎಲ್ಲ ತಿಂತಾ ಇದ್ವಿ, ನಾವು, ನನ್ನ ಸಿಸ್ಟರು, ನಮ್ಮ ಅತ್ತಿಗೆ ಎಲ್ಲರೂ. ಅದ್ರ ಜೊತೆಗೆ ತಣ್ಣಗಿರೋ ಕಬ್ಬಿನ ಕೂಡ ನಮ್ಮಣ್ಣ ತಂದುಕೊಟ್ರು. ಹಾಗೆ ಚುರ್ಮುರಿ ತಿನ್ನೋಣ ಅಂತ ಚುರ್ಮುರಿ ಕೂಡ ನೋಡಿ ಅಂಕಲು ಪ್ರಿಪೇರ್ ಮಾಡಿಕೊಡ್ತಾ ಇದ್ದಾರೆ, ಸಖತ್ತಾಗಿ ಮಾಡ್ತಾಯಿದ್ದಾರೆ. ಸೊ ನೋಡಿ, ಟೇಸ್ಟ್ ಕೂಡ ಕೊಡ್ತಾಯಿದ್ದಾರೆ, ಚೆನ್ನಾಗಿ ಮಾಡಿದರು ಚುರ್ಮುರಿ ಕೂಡ. ನೋಡಿ, ಚುರ್ಮುರಿ ಕೊಟ್ಟರು ಅಂಕಲ್ಲು, ಸೂಪರಾಗಿತ್ತು. ತುಂಬ ಸ್ಪೈಸಿ ಸ್ಪೈಸಿಯಾಗಿ ಸಖತ್ತಾಗಿತ್ತು. ನಾವಿನ್ನೂ ಎರಡು ತೊಗೊಂಡ್ವಿ, ಚೆನ್ನಾಗಿ ಮಾಡಿದರು.
ಇದೇನಿದು ಕ್ಯಾರೆಟ್
ಅಂಕಲು, ಚೆನ್ನಾಗಿ ಇಷ್ಟ ಆಯಿತು. ಹಾಗೆ ತುಂಬ ಸ್ಪೈಸಿ ಇದ್ದಿದ್ದರಿಂದ ಸ್ವಲ್ಪ ಖಾರ ಆಯಿತು. ಹಾಗಾಗಿ ಜೊತೆಗೆ ವಾಟರ್ ಮಿಲನ್ ಕೂಡ ತೊಗೊಂಡ್ವಿ. Then mango ಈ ಥರ ಎಲ್ಲ ಸ್ಲೈಸಸ್ ಆಗಿ ಕಟ್ ಮಾಡಿರೋದೆಲ್ಲ ತೊಗೊಂಡು ತಿನ್ಕೊಂಡು ನೆಕ್ಸ್ಟ್ ಹಾಗೆ ನಮ್ಮ ಸ್ಟೆಪ್ಸ್ ಜರ್ನಿನ ಹಾಗೆ ಕಂಟಿನ್ಯೂ ಮಾಡಿದ್ವಿ. ನೋಡಿ, ಹಾಗೆ ಮುಂದಕ್ಕೆ ಹೋಗ್ತಾ ಇದ್ವಿ. Then ಹೀಗೆ ಮುಂದೆ ಬರೋವಾಗ ಇಲ್ಲಿ ವಾಟರ್ ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಕೂಡ ಕೊಟ್ಟಿದ್ದರು. ತುಂಬ ಜನ ಕಷ್ಟಪಟ್ಟು ಆ ಥರ ನಡ್ಕೊಂಬರ್ತಾರೆ ಅಲ್ವಾ, ಸೊ ಹಾಗಾಗಿ ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಕೂಡ ಅವರೇ ಇಟ್ಟಿದ್ರು. ಸೊ ಅಲ್ಲಿ ನಾವು ನೀರು ಕುಡ್ಕೊಂಡು ಹಾಗೆ ಇನ್ನೇನು ನೋಡಿ ನಮ್ಮ ನಂದಿ ಹತ್ರ ತಲುಪಿದ್ವಿ. ನೋಡಿ ಇಲ್ಲಿ ನಂದಿ ಕಾಣಿಸ್ತಿದೆ ಅಲ್ವಾ, ನಂದಿ ಹತ್ರ ತಲುಪಿದ್ವಿ. ಅಲ್ಲೂ ಕೂಡ ನಾವು ನಮಸ್ಕಾರ ಹಾಕ್ಕೊಂಡು, ಮೊದಲು ಆದರೆ ಇಲ್ಲಿ ಕಾಯಿನ್ಸ್ ಎಲ್ಲ ಈ ಥರ ಪೇಸ್ಟ್ ಮಾಡ್ತಿದ್ರು, ಬಟ್ ಇವಾಗ ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಇವಾಗ ಆ ಥರ ಯಾವುದೂ ಮಾಡ್ತಿಲ್ಲ, ಕಾಯಿನ್ಸ್ ಈ ಥರ ಪೇಸ್ಟ್ ಮಾಡೋದು ಆ ಥರ ಏನೂ ಮಾಡ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಕೋತಿ ಫುಲ್ ಆಟ ಆಡಿಸ್ತಾ ಇತ್ತು ಎಲ್ಲರಿಗೂ. ಕೋತಿಗಳು ಮಾತ್ರ ಜಾಸ್ತಿ ಇದ್ವು, ಚೆನ್ನಾಗಿ ಆಟ ಆಡಿಸ್ತಿದ್ವು ಎಲ್ಲರನ್ನೂ. ಆ್ಯಂಡ್ ಕೈಯಲ್ಲಿ ಮಾತ್ರ ಯಾವ ತಿಂಡಿನೂ ಇರೋಂಗೆ ಇಲ್ಲ, ಫುಲ್ಲು ಎಲ್ಲರ ಹತ್ರನೂ ಕಿತ್ಕೊಂಡು ಕಿತ್ಕೊಂಡು ಹೋಗ್ತಾ ಇತ್ತು, ಫುಲ್ ಆಟ ಆಡಿಸ್ತಿದ್ರು. ಸೊ ಹಾಗೆ ನಾವು ನಡ್ಕೊಂಡು ಹೋಗ್ತಾ ಹೋಗ್ತಾ ಅಲ್ಲಿ ಒಂದು ಮೈಸೂರ್ದು ವ್ಯೂ ಸಿಗುತ್ತೆ. The whole Mysore ಅಲ್ಲಿ ಸ್ಟೆಪ್ಸ್ ಮೇಲೆ ನಿಂತ್ಕೊಂಡ್ರೆ ಕಾಣಿಸುತ್ತೆ. ಎಷ್ಟು ಸುಂದರವಾಗಿತ್ತು ಅಂದರೆ ವಾವ್, ಅದ್ಭುತ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. It's a very good experience ಅಂತಲೇ ಹೇಳ್ಬೋದು. ಆ್ಯಂಡ್ ನಾವು ಇದಕ್ಕೋಸ್ಕರನೇ, ಈ ವ್ಯೂ ನೋಡೋಕ್ಕೋಸ್ಕರನೇ ಅರ್ಧ ಸ್ಟೆಪ್ಸ್ ಹತ್ತಿ ಬರ್ತೀವಿ ಅಂತಲೂ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ ವ್ಯೂಸ್. ಇನ್ನೂ ಯಾರೆಲ್ಲ ಮೈಸೂರಲ್ಲಿರೋರು ಅಷ್ಟೇ, ಇನ್ನೂ ಯಾರೆಲ್ಲ ಸ್ಟೆಪ್ಸ್ ಹತ್ತಿ ಹೋಗಿಲ್ಲ, ಹೋಗಿ ನೋಡಿ. You will get a very good experience ಅಂತಲೇ ಹೇಳ್ಬೋದು. ಆ್ಯಂಡ್ ನೋಡಿ ಈ ಥರ ಇತ್ತು ಫುಲ್ ವ್ಯೂ, ಮೈಸೂರು ವ್ಯೂ, ಅರಮನೆ ಆಗಿರ್ಬೋದು ಎಲ್ಲ ಕಾಣಿಸ್ತಾ ಇತ್ತು, ಚೆನ್ನಾಗಿತ್ತು. ನೋಡಿ ಹಾಗೆ ಮುಂದೆ ಹೊರಟ್ವಿ. ಈ ಥರ ಎಲ್ಲ ಆಶೀರ್ವಾದ ಮಾಡ್ತಾಯಿದ್ರು. Then ನೋಡಿ ಈ ಕಡೆ ಅಕ್ಕಪಕ್ಕ ಎಲ್ಲ ಫುಲ್ ಕಾಡು ಥರ ಇರುತ್ತೆ. ಆ್ಯಂಡ್ ಅನಿಮಲ್ಸ್ ಏನೂ ಇವಾಗಿಲ್ಲ ಅನಿಸುತ್ತೆ, I guess ಇವಾಗಿಲ್ಲ ಅನಿಸುತ್ತೆ. ನೋಡಿ ಇನ್ನೇನು ಚಾಮುಂಡಿ ಹಿಲ್ ಹತ್ತೇ ಬಿಟ್ವಿ. ಆ್ಯಂಡ್ ಇಲ್ಲಿ ತುಂಬ ಜನ ಜ್ಯೋತಿಷ್ಯ ಹೇಳ್ತೀವಿ ಆ ಥರ ಎಲ್ಲ ತುಂಬ ಜನ ಹೇಳ್ತಾಯಿದ್ರು ಜ್ಯೋತಿಷ್ಯ ಅಂತೆ ಆ ಥರ ಎಲ್ಲ. ಸೊ ನಾವೇನು ಆ ಥರ ಎಲ್ಲ ಹೋಗಲಿಲ್ಲ. ನೋಡಿ ಆಲ್ರೆಡಿ ನಿಮಗೆ ಗೋಪುರ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿದೆ. ಸೊ ಹೀಗಾಗಿತ್ತು ನಮ್ಮ ಸ್ಟೆಪ್ಸ್ ಜರ್ನಿ, ಚೆನ್ನಾಗಿತ್ತು ಅಲ್ವಾ, ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಗೈಸ್, ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬೆಟ್ಟದ ಮೇಲೆ ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ಪಾರ್ಟ್ ಟು ವಿಡಿಯೋ ಅಲ್ಲಿ ಬರುತ್ತೆ. Stay tune guys, thank you for watching. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.